ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾಳೆ ಶನಿವಾರ ದಿವಸ ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆಯ ಫಲಿತಾಂಶ ಬರಲಿದೆ. ಏನು ಇಡೀ ದೇಶಾದ್ಯಂತ ಸಂಚಲನೆ ಮೂಡಿಸಲಿರುವಂಥ ಫಲಿತಾಂಶ ಇದು. ಎಲ್ಲರೂ ಕಾದು ಕುಳಿತಿರುವಂಥ ಫಲಿತಾಂಶ. ಏಕೆಂದರೆ ಇದು ಕೇವಲ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ಗಳಿಗೆ ಮಾತ್ರ ಸೀಮಿತ ಆಗಿರೋದಲ್ಲ, ರಾಷ್ಟ್ರ ರಾಜಕಾರಣದ ದಿಕ್ಸೂಚಿಯಾಗಲಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಮೀಕ್ಷಾ ವರದಿಗಳೇನು ಹೇಳ್ತಾ ಇದ್ದಾವೆ? ಸಮೀಕ್ಷಾ ವರದಿಗಳು ಹೇಳ್ತವೆ ಭಾರತೀಯ ಜನತಾ ಪಾರ್ಟಿಯ ಒಕ್ಕೂಟ ಗೆಲುವನ್ನು ಸಾಧಿಸಲಿದೆ ಮಹಾರಾಷ್ಟ್ರ ಜಾರ್ಖಂಡ್ನಲ್ಲಿ. ಕಾಂಗ್ರೆಸ್ ಉದ್ಧವ್ ಠಾಕ್ರೆ ಶರದ್ ಪವಾರ್ ಬಣಕ್ಕೆ ಇನ್ನಿಲ್ಲದ ಹಾಗೆ ಹಿನ್ನಡೆಯಾಗಲಿದೆ ಅಂತ ಹತ್ತರಲ್ಲಿ ಎಂಟು ಸಮೀಕ್ಷೆಗಳು ಸ್ಪಷ್ಟವಾದಂಥ ತಮ್ಮ ನಿಲುವನ್ನು ಹೇಳಿಕೊಂಡಿವೆ. ಮೊದಲನೇದಾಗಿ ಈಗ ಸಮೀಕ್ಷೆಗಳ ಬಗ್ಗೆ ಯಾರಿಗೂ ವಿಶ್ವಾಸಾರ್ಹತೆ ಉಳಿದಿಲ್ಲ, ಅದು ಬೇರೆ ವಿಚಾರ. ಲೋಕಸಭಾ ಚುನಾವಣೆಯಲ್ಲಿ ಇದು ಸಂಪೂರ್ಣ ವಿಫಲಗೊಂಡಿತು. ಅದಾದಮೇಲೆ ಹರಿಯಾಣ ಚುನಾವಣೆಯ ಸಂದರ್ಭದಲ್ಲಿ ಅಂತೂ ಈ ಸಮೀಕ್ಷೆಗಳಿಗೆ ಬೆಲೆ ಇರಲಾರ್ದಾಗಾಯಿತು. ಆದರೂ ಕೂಡ ಒಂದು ಗಾಳಿ ಯಾವ ರೀತಿ ಬೀಸ್ತಾ ಇದೆ ಆ ರಾಷ್ಟ್ರ ರಾಜ್ಯದಲ್ಲಿ, ಚುನಾವಣೆ ಯಾವ ರೀತಿ ಆಗಿದೆ ಅನ್ನುವಂಥ ಒಂದು ನರೇಟಿವನ್ನು ಈ ಸಮೀಕ್ಷೆಗಳು ಬಿಂಬಿಸಬಲ್ಲವು ಅನ್ನುವುದನ್ನು ನಾವು ಒಪ್ಪದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಬಾರಿ ಅತಿ ಹೆಚ್ಚು ಸ್ಥಾನಗಳಲ್ಲಿ ಸ್ಪರ್ಧಿಸಿದೆಯೋ, ಯಾವ ಮಹಾರಾಷ್ಟ್ರದಲ್ಲಿ ಈಗಾಗಲೇ ಅಧಿಕಾರದಲ್ಲಿದೆಯೋ ಏಕನಾಥ್ ಶಿಂದೆ ಅವರ ಸರ್ಕಾರ, ಅಂಥಲ್ಲಿ ಮತ್ತೆ ಅಧಿಕಾರದ ಗದ್ದುಗೆ ಹಿಡಿತೀನಿ ಅಂತ ಭಾರತೀಯ ಜನತಾ ಪಾರ್ಟಿಯವರು ಖಚಿತವಾಗಿ ನಂಬಿಕೊಂಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ಬಂದಿರುವಂಥ ಸಮೀಕ್ಷೆ ಇದು. ಬಹಳ ದೊಡ್ಡ ಮಟ್ಟದ ಮರ್ಮಾಘಾತವನ್ನು ಉಂಟು ಮಾಡೋದು ಯಾರಿಗೆ? ಅಗೇನ್ ಅದು ಕಾಂಗ್ರೆಸ್ಗೆ, ಅಗೇನ್ ಅದು ರಾಹುಲ್ ಗಾಂಧಿಗೆ. ಸಮೀಕ್ಷೆ ಬಂದ ತಕ್ಷಣ ರಾತ್ರೋರಾತ್ರಿ ಇವರ ಕುಟುಂಬದವರು ಸಭೆ ಮಾಡ್ತಾರೆ. ಮುಂದಿನ ನಮ್ಮ ನಡೆ ಹೇಗಿರಬೇಕು, ಯಾವ ತಂತ್ರಗಾರಿಕೆ ಮಾಡಬೇಕು ಅಂತ ಮಾತುಕತೆ ನಡೆಯುತ್ತೆ. ಅದೇ ಸಂದರ್ಭದಲ್ಲಿ ಇವರಿಗೆ ರಾಮಬಾಣವಾಗಿ ಲಭಿಸಿದ್ದು ಅಮೆರಿಕ ಕೋರ್ಟಿನ ಸಮನ್. ಭಾರತದ ಉದ್ಯೋಗಪತಿಯೊಬ್ಬರಿಗೆ ಅರೆಸ್ಟ್ ವಾರಂಟನ್ನು ಅಲ್ಲಿಂದ ಜಾರಿ ಮಾಡಿದಂಥ ಅಮೆರಿಕೆಯ ನ್ಯೂಯಾರ್ಕ್ ನ್ಯಾಯಾಲಯದ ವರದಿ ಇದೆಯಲ್ಲ, ಅದು ಯಾವ ರೀತಿಯ ಆಕ್ಸಿಜನ್ನನ್ನು ಕೊಡುತ್ತೆ ಗಾಂಧಿ ಕುಟುಂಬಕ್ಕೆ ಅಂದರೆ, ಮಾರನೇ ದಿವಸ ಬೆಳಗ್ಗೆ ಎದ್ದ ತಕ್ಷಣ ರಾಹುಲ್ ಗಾಂಧಿ ಮಾಡಿದ ಮೊಟ್ಟ ಮೊದಲ ಕೆಲಸ ಹಲ್ಲುಜ್ಜಲಿಲ್ಲ, ಟಾಯ್ಲೆಟ್ ಹೋಗಲಿಲ್ಲ, ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಈ ವರದಿಯ ಬಗ್ಗೆ, ಈ ಸಮನ್ ಬಗ್ಗೆ, ಇದರ ಕುರಿತಾಗಿ ಗುರುವಾರ ದಿವಸ ನಿನ್ನೆ ನಾನು ಒಂದು ಲೈವನ್ನು ಮಾಡಿದ್ದೆ ರಾತ್ರಿ. ಬಹಳಷ್ಟು ಜನ ಅದನ್ನು ನೋಡಲಿಕ್ಕೆ ಸಾಧ್ಯತೆ ಕಡಿಮೆ ಅಂತ ನಾನು ಪರಿಭಾವಿಸ್ತೇನೆ. ಏಕೆಂದರೆ ತಾಂತ್ರಿಕವಾಗಿ ಕೆಲವೊಂದು ಅಡಚಣೆಗಳಾಗಿದ್ದರಿಂದ ಲೈವನ್ನು ಹೆಚ್ಚು ಜನರಿಗೆ ತಲುಪಲಿಕ್ಕೆ ಸಾಧ್ಯ ಆಗಲಿಲ್ಲ. ಒಂದೇ ಒಂದು ನಿಮಿಷದಲ್ಲಿ ಪ್ರಕರಣವನ್ನು ಹೇಳ್ತೀನಿ. ಆವಾಗ ಇದರ ಮುಂದಿನ ನಡೆಯ ಬಗ್ಗೆ ನಾವು ನೀವು ಸ್ಪಷ್ಟವಾಗಿ ಚರ್ಚಿಸಬಹುದು, ಮುಂದೇನಾಗಬಹುದು ಅಂತ ಗೊತ್ತಾಗುತ್ತೆ. ಮೊದಲನೇದಾಗಿ ಈಗಿರುವಂಥ ಆರೋಪ ಏನು GautamAdani ಅವರಿಗೆ ಅಂತಂದರೆ, ಅಮೆರಿಕೆಯ ಕಂಪನಿಯ ಜೊತೆಗೂಡಿ, ಅಮೆರಿಕೆಯ ಇನ್ವೆಸ್ಟರ್ಗಳ ಜೊತೆಗೂಡಿ ಇವರು ಗ್ರೀನ್ ಎನರ್ಜಿ ಅಂತೇನಿದೆ, ಸೋಲಾರ್ ಪವರನ್ನು ಭಾರತದ ಕೆಲವು ರಾಜ್ಯಗಳಿಗೆ ಸರಬರಾಜು ಮಾಡಲಿಕ್ಕೆ ಕಾಂಟ್ರಾಕ್ಟ್ ಮಾಡಿಕೊಂಡಿದ್ದಾರೆ. ಯಾವ ರಾಜ್ಯಗಳು? ಛತ್ತೀಸ್ಗಢದಲ್ಲಿ ಮಾಡಿಕೊಂಡಿದ್ದಾರೆ, ಒರಿಸ್ಸಾದಲ್ಲಿ ಮಾಡಿಕೊಂಡಿದ್ದಾರೆ, ಈ ಕಡೆ ತಮಿಳುನಾಡಿನಲ್ಲಿ ಮಾಡಿಕೊಂಡಿದ್ದಾರೆ, ಆಂಧ್ರ ಪ್ರದೇಶದಲ್ಲಿ ಮಾಡಿಕೊಂಡಿದ್ದಾರೆ. ಹಾಗೆ ಮಾಡುವಾಗ ರೇಟ್ ಜಾಸ್ತಿ, ಪರ್ ಯೂನಿಟ್ ರೇಟ್ ಜಾಸ್ತಿ ಮಾಡಲಿಕ್ಕೋಸ್ಕರ ಕಿಕ್ ಬ್ಯಾಕ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ದುಡ್ಡನ್ನು ಹಂಚಿ ಒಳ್ಳೆಯ ರೇಟ್ ಪಡೀಲಿಕ್ಕಾಗಿ ಲಂಚವನ್ನು ಕೊಟ್ಟಿದ್ದಾರೆ ಅಂತ ಅವ್ರ ಮೇಲೆ ಇರುವಂಥ ಆರೋಪ. ಅಮೆರಿಕೆಯ ನ್ಯೂಯಾರ್ಕ್ ನ್ಯಾಯಾಲಯ ಅವ್ರ ಮೇಲೆ ಕೇಸ್ ಹಾಕಿರೋದು ಭ್ರಷ್ಟಾಚಾರದ ಪ್ರಕರಣದ ಕುರಿತಾಗಿ ಮೊಕದ್ದಮೆ ದಾಖಲಾಗಿರೋದು. ಅಲ್ಲಿಯ ನ್ಯಾಯಾಂಗ ಇಲಾಖೆ ಇದರ ಕುರಿತಾಗಿ ಮಾಡಿರುವಂಥ ವಕಾಲತ್ನಲ್ಲಿ ಇವರಿಗೆ ನೋಟಿಸ್ ಜಾರಿಯಾಗಿದೆ. ಮಜಾ ಅಂದರೆ ಯಾವ ರಾಹುಲ್ ಗಾಂಧಿ ಪತ್ರಿಕಾಗೋಷ್ಠಿ ಮಾಡಿದ್ರು ಅವರೇ ರಾಜ್ಯದ ಛತ್ತೀಸ್ಗಢದಲ್ಲಿ ಭೂಪೇಶ್ ಬಘೇಲ್ ಈ ಕಾಂಟ್ರಾಕ್ಟನ್ನು ಒಪ್ಕೊಂಡಿರೋರು. ಆಮೇಲೆ ಉಳಿದ ಯಾವ ರಾಜ್ಯಗಳಲ್ಲಿಯೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರ ಆ ಸಂದರ್ಭದಲ್ಲಿ ಇರಲಿಲ್ಲ. ಉದಾಹರಣೆಗೆ ನಿಮಗೆ ಆಂಧ್ರ ಪ್ರದೇಶ, ಜಗನ್ಮೋಹನ್ ರೆಡ್ಡಿ ಅಧಿಕಾರದಲ್ಲಿ ಇದ್ದಂಥ. ಇಲ್ಲಿ ಬಂದರೆ ನವೀನ್ ಪಟ್ನಾಯಕ್ ಇದ್ರು ಒರಿಸ್ಸಾದಲ್ಲಿ. ಇಲ್ಲಿ ತಮಿಳುನಾಡಿಗೆ ಬಂದರೆ ಎಂ ಕೆ ಸ್ಟಾಲಿನ್ ಅವರ ಸರ್ಕಾರ ಇತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಅಂದರೆ ಬೇರೆ ಬೇರೆ ಮುಖ್ಯಮಂತ್ರಿಗಳಿರುವ ಸಂದರ್ಭದಲ್ಲಿ, ಭಾರತೀಯ ಜನತಾ ಪಾರ್ಟಿ ಏತರ ಸರ್ಕಾರಗಳಿರುವ ಸಂದರ್ಭದಲ್ಲಿ ನಡೆದಂಥ ಭ್ರಷ್ಟಾಚಾರ ಹಗರಣ ಅಂತ ಹೇಳಲಾಗ್ತಾ ಇದೆ. ಇದು ಲಾ ಆಫ್ the land ಅಂತ ಯಾವಾಗಲೂ ನಾವು ಯಾವುದನ್ನು ಗಮ ವಿಷಯವನ್ನು ಕನ್ಸಿಡರೇಷನ್ ತೆಗೆದುಕೊಳ್ತೀವೋ ಹಾಗೆ ಲಾ ಆಫ್ the land ಅಂತ ಬಂದಾಗ ಈ ಕೇಸ್ ಇರೋದು ಅಮೆರಿಕೆಯ ಕೋರ್ಟಿನಲ್ಲಿ, ಅಮೆರಿಕ ನ್ಯಾಯಾಲಯದಲ್ಲಿ ನಡೆಯಬೇಕಾದಂಥ ವಿಚಾರಣೆ, ಅಮೆರಿಕ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಬೇಕಾದಂಥದ್ದು. ಅಮೆರಿಕ ನ್ಯಾಯಾಲಯ ಹೊರಡಿಸಿರುವಂಥ ಸಮನ್ಗೆ ಭಾರತ ದೇಶದಲ್ಲಿ ಅರೆಸ್ಟ್ ಮಾಡುವಂಥ ರಾಹುಲ್ ಗಾಂಧಿ ಕೇಳ್ತಾ ಇದ್ದಾರೆ. ಈಗ ಹೇಳಿ ಸ್ವಾಮಿ, ಇದು ನ್ಯಾಯವಾ? ಇದು ಸಾಧುವಾ? ಅಥವಾ ಹೀಗೆ ಮಾಡಲಿಕ್ಕೆ ಸಾಧ್ಯವಾ? ಕೆಂಪು ಪುಸ್ತಕ ಹಿಡ್ಕೊಂಡು ಇವರು ಓಡಾಡ್ತಾರಲ್ಲ ಸಂವಿಧಾನದಲ್ಲಿ, ಆ ಸಂವಿಧಾನದ ಪುಸ್ತಕದಲ್ಲಿ ಯಾವುದೋ ದೇಶದಲ್ಲಿ ಯಾವುದೋ ಮೊಕದ್ದಮೆಗೆ ಸಂಬಂಧಪಟ್ಟ ಹಾಗೆ ಭಾರತದಲ್ಲಿ ಆತನನ್ನು ಆರೋಪಿ ಅಂತ ಪರಿಗಣಿಸಿ ಬಂಧಿಸಲಿಕ್ಕೆ ಬರುತ್ತಾ? ಇದನ್ನು ಈಗ ರಾಹುಲ್ ಗಾಂಧಿಗೆ ಪ್ರಶ್ನೆಯನ್ನು ಕೇಳಬೇಕು. ಆದರೆ ದುರಂತ ಅಂದರೆ ಈತ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾರೆ ವಿನಃ ಯಾರಾದರೂ ಪ್ರಶ್ನೆ ಕೇಳಿದ್ರೆ ಉತ್ತರವನ್ನು ಈತ ಕೊಡೋದಿಲ್ಲ. ಪ್ರಶ್ನೆ ಕೇಳುವವರು ಮುಂಚೆಯೇ ಜೈರಾಮ್ ರಮೇಶ್ ಹತ್ರ ಚೀಟಿಯನ್ನು ಕೊಟ್ಟಿರಬೇಕು. ಅವ್ರು ಕೇಳೋರ ಪ್ರಶ್ನೆ ರಾಹುಲ್ ಗಾಂಧಿ ಉತ್ತರ ಕೊಡಬಹುದಾದಂಥ ಪ್ರಶ್ನೆಯಾದರೆ ಅವರಿಗೆ ಮಾತನಾಡಲಿಕ್ಕೆ ಅವಕಾಶ ಸಿಗುತ್ತದೆ. ಪತ್ರಿಕಾಗೋಷ್ಠಿ ಅಂದ ತಕ್ಷಣ ಎಲ್ಲರೂ ಪ್ರಶ್ನೆ ಕೇಳಲಿಕ್ಕೆ ಆಗೋದಿಲ್ಲ. ಮಜಾ ಅಂದರೆ ಯಾವ ರಾಜ್ಯದಲ್ಲಿ ಈಗ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಲಾಗ್ತಾ ಇದೆಯೋ ಆ ರಾಜ್ಯದಲ್ಲಿ ಬಹಳಷ್ಟು ಸರ್ಕಾರಗಳು ಬದಲಾಗಿದ್ದಾವೆ. ಮೊದಲೇದು ಉದಾಹರಣೆಗೆ ಆಂಧ್ರ ಪ್ರದೇಶ್ ಜಗನ್ ರೆಡ್ಡಿ ಸರ್ಕಾರವೇ ಇಲ್ಲ, ಭೂಪೇಶ್ ಬಘೇಲ್ ಛತ್ತೀಸ್ಗಢದಲ್ಲಿ ಸರ್ಕಾರವೇ ಇಲ್ಲ.
ಎರಡನೆಯದಾಗಿ, ಈ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಲಿಕ್ಕೆ ಬೇಕಾದಂಥ ಅಗತ್ಯವಾದಂಥ ದಾಖಲಾತಿಗಳ ಕುರಿತು ಎಲ್ಲಿಯೂ ಮಾಹಿತಿ ಇಲ್ಲ. ಹಿಂದೆ ಇದೇ ಅಡಾನಿ ಬಗ್ಗೆ ಹಿಂಡನ್ಬರ್ಗ್ ರಿಸರ್ಚ್ ಅಂತ ಒಂದು ರಿಸರ್ಚ್ ಬಿಡುಗಡೆ ಆಯಿತು. ಈ ಅಂತ ಭ್ರಷ್ಟಾಚಾರ ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಫೈನಾನ್ಸ್ ಲೋಪಗಳನ್ನು ಮಾಡಿದ್ದಾರೆ, ಈ ರೀತಿಯಾದಂಥ ಆರೋಪ ಆಯಿತು. ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದರು ರಾಹುಲ್ ಗಾಂಧಿ. ಏಕೆ ಇಡೀ ಸಂಸತ್ ಅಧಿವೇಶನವೇ ನಡೆಯಲಾರದ ಹಾಗೆ ನೋಡಿಕೊಂಡ್ರು. ಕೊನೆಗೆ ಆಗಿದ್ದೇನು ಅಂದರೆ, ಹಿಂಡನ್ಬರ್ಗ್ ರಿಸರ್ಚ್ ಅನ್ನುವಂಥ ಈ ಕಂಪನಿ ಶಾರ್ಟ್ ಸೆಲ್ಲಿಂಗ್ ಮಾಡಿ ಲಾಭ ಮಾಡ್ಕೊಳ್ಳಿಕ್ಕೆ ಈ ರೀತಿಯಾದಂಥ ವರದಿಯನ್ನು ಬಿಡುಗಡೆ ಮಾಡಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಯಿತು. ಅಷ್ಟೊತ್ತಿಗೆ ಅಧಿವೇಶನವೇ ಮುಗಿದು ಹೋಗಿತ್ತು. ರಾಹುಲ್ ಗಾಂಧಿ ಅವತ್ತಿನಿಂದ ಇವತ್ತಿನವರೆಗೂ ಇಬ್ಬರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಒಂದು ಅಂಬಾನಿ ಕುಟುಂಬ, ಈಗ ಅದಾನಿ ಕುಟುಂಬ. ಅಂಬಾನಿ ಕುಟುಂಬವನ್ನು ಯಾಕೋ ಬಿಟ್ಬಿಟ್ಟಿದ್ದಾರೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಅದಾನಿ ಕುಟುಂಬವನ್ನು ಈಗ ಹಿಡ್ಕೊಂಡಿದ್ದಾರೆ. ಈಗ ಅಮೆರಿಕ ನ್ಯಾಯಾಲಯದಲ್ಲಿ ಪ್ರಕರಣ ಇದ್ದರೆ ಅದು ಅಮೆರಿಕ ನ್ಯಾಯಾಲಯ ಅದರ ಕುರಿತು ಹೋರಾಟ ಮಾಡುತ್ತೆ. ಅದಾನಿ ತಪ್ಪಿಸ್ತಾ ಆದರೆ ಅಮೆರಿಕ ಜೈಲ್ ಜೈಲಿನಲ್ಲಿ ಜೈಲು ಪಾಲಾಗ್ತಾರೆ, ಕಾರಾಗೃಹವಾಸವನ್ನು ಅನುಭವಿಸಬೇಕಾಗತ್ತೆ. ಒಬ್ಬ ಉದ್ಯೋಗಪತಿ ಭ್ರಷ್ಟಾಚಾರ ಮಾಡಿದ ಸಂದರ್ಭದಲ್ಲಿ ಆತನ ಮೇಲೆ ನಡೆಯಬಹುದಾದಂಥ ಎಲ್ಲ ರೀತಿಯಾದಂಥ ವಿಚಾರಣೆ, ತನಿಖೆ ಎಲ್ಲವೂ ನಡೀತದೆ. ಅದಕ್ಕೂ ನರೇಂದ್ರ ಮೋದಿಗೂ ಏನು ಸಂಬಂಧ? ಇದು ನಮ್ಮ ಪ್ರಶ್ನೆ. ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳ್ತಾರೆ, ಇವತ್ತು ಅದಾನಿಯನ್ನ ನರೇಂದ್ರ ಮೋದಿ ಕಾಪಾಡ್ತಾ ಇರೋದ್ರಿಂದ ಅವ್ರನ್ನ ಬಂಧಿಸಲಿಕ್ಕೆ ಆಗ್ತಾ ಇಲ್ಲ. ನರೇಂದ್ರ ಮೋದಿ ಅವರು ಅದಾನಿಯನ್ನ ಕಾಪಾಡಬೇಕು ಯಾಕೆ? ಯಾವ ರೀತಿ ಕಾಪಾಡಬೇಕು? ಕಾಪಾಡಲಿಕ್ಕಿರುವಂಥ ಹಾದಿ ಏನು? ನರೇಂದ್ರ ಮೋದಿ ಹೋಗ್ಬಿಡ್ಲಿ, ಇಡೀ ಕೇಂದ್ರ ಸಚಿವ ಸಂಪುಟದಲ್ಲಿರುವಂಥ ಯಾವುದೇ ಒಬ್ಬ ಸಚಿವ ವಶೀಲಿ ಬಾಜಿ ತೆಗೆದುಕೊಂಡು ಹೋಗಿ ಇದೊಂದು ಫೈಲ್ ಮೂವ್ ಮಾಡಿ ಅಂತ ನರೇಂದ್ರ ಮೋದಿ ಅವರ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ? ಯಾವುದಾದ್ರೂ ಒಬ್ಬ ಸಚಿವನನ್ನು, ನಿಮ್ಗೆ ಗೊತ್ತಿರುವಂಥ ಸಚಿವನನ್ನು ಕೇಳಿ ಅಥವಾ ಒಬ್ಬ ಸಂಸತ್ ಸದಸ್ಯನನ್ನು ಕೇಳಿ. ಮೆರಿಟ್ ಇದ್ದ ಸಂದರ್ಭದಲ್ಲಿ, ಮಾನದಂಡಗಳಿದ್ದ ಸಂದರ್ಭದಲ್ಲಿ ಮಾತ್ರ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಒಂದು ಪ್ರಕರಣವನ್ನು ಇತ್ಯರ್ಥ ಮಾಡಲಿಕ್ಕಾಗತ್ತೆ ಅಥವಾ ಯಾವುದೇ ಒಂದು ಫೈಲ್ ಮೂವ್ ಆಗುತ್ತೆ ವಿನಃ ಆತ ನಮಗೆ ಪರಿಚಿತಸ್ಥ ಇದೊಂದು ಫೈಲ್ ಮೂವ್ ಆದಂಗಲಿ ಅಂದ್ರೆ ಮೂವ್ ಆಗಲಿಕ್ಕೆ ಕಳೆದ ಹತ್ತೂವರೆ ವರ್ಷದಿಂದ ಸಾಧ್ಯ ಆಗಿಲ್ಲ. ಪ್ರಯತ್ನ ಮಾಡಿದವರೆಲ್ಲ ವಿಫಲರಾಗಿದ್ದಾರೆ. ಆದರೆ ರಾಹುಲ್ ಗಾಂಧಿಗೆ ಅದಾನಿ ಅಂದ ತಕ್ಷಣ ಕಣ್ಣಿಗೆ ಕಾಣೋದು ನೇರವಾಗಿ ನರೇಂದ್ರ ಮೋದಿ. ನರೇಂದ್ರ ಮೋದಿ ಅವ್ರದ್ದು ನಿಷ್ಕಳಂಕವಾದಂಥ ಬದುಕು, ನಿಸ್ಪೃಹವಾದ ಬದುಕು, ಒಂದೇ ಒಂದು ಕಲೆ ಇಲ್ಲ ಅವರು ಇದರಲ್ಲಿ ಚಾರಿತ್ರ್ಯದಲ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ನಿರಂತರವಾಗಿ ತಾಯಿ ಮಗ ದಾಳಿಯನ್ನು ಮಾಡ್ತಾ ಇದ್ದಾರೆ. ಯಾವ್ಯಾವ ಅವಕಾಶ ಸಿಗ್ತಾವೋ ಎಲ್ಲ ಅವಕಾಶದಲ್ಲಿ ಅವರನ್ನು ಸಿಕ್ಕಿ ಹಾಕಿಸುವ ಪ್ರಯತ್ನವನ್ನು ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ನಿನ್ನೆ ಕೊನೆಗೆ ಒಂದು ವಾಕ್ಯವನ್ನು ಹೇಳ್ತಾರೆ ರಾಹುಲ್ ಗಾಂಧಿ, ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾದಂಥದ್ದು. ಏನಂತಂದರೆ, ಆತ ಹೇಳ್ತಾರೆ, ಇನ್ನೆರಡು ದಿವಸದಲ್ಲಿ ಸಂಸತ್ ಅಧಿವೇಶನ ಇದೆ, ಸಂಸತ್ ಅಧಿವೇಶನದಲ್ಲಿ ನಾವು ಇದರ ಕುರಿತು ಹೋರಾಟವನ್ನು ಮಾಡ್ತೀವಿ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಮಾಡಬೇಕು ಇದರ ಕುರಿತಾಗಿ ಅಂತ. ಮೊದಲನೇದಾಗಿ, ಭ್ರಷ್ಟಾಚಾರ ಭಾರತ ದೇಶದಲ್ಲಿ ನಡೆದದ್ದೇ ಆಗಿದ್ದರೆ ಇದ್ರ ಕುರಿತು ಈಗಾಗಲೇ ಮಾಹಿತಿ ಇರೋದು, ಆಯಾ ರಾಜ್ಯಗಳ ಮೇಲೆ ಕ್ರಮವನ್ನು ಇಷ್ಟೊತ್ತಿಗೆ ಜರುಗಿಸಿ ಆಗ್ತಾ ಇತ್ತು. ಎರಡನೇದಾಗಿ ಮೊಕದ್ದಮೆ ನಡೆದದ್ದು ಲಾ ಆಫ್ the land ಅಮೆರಿಕಾದಲ್ಲಿ ಆಗಿರೋದ್ರಿಂದ, ಅಮೆರಿಕ ಇದ್ರ ಕುರಿತು ಈಗಾಗಲೇ ಪರಿಶೀಲನೆ ಮಾಡ್ತಾ ಇರೋದ್ರಿಂದ ಅದಕ್ಕೆ ಅದಾನಿ ಫೈಟ್ ಮಾಡ್ಕೋತಾರೆ, ಕಾನೂನು ಹೋರಾಟವನ್ನು ಅವ್ರು ಮಾಡ್ತಾರೆ. ಯಾರೋ ಯಾವುದೋ ದೇಶದಲ್ಲಿ ಯಾರೋ ಹೇಳಿದ ಮಾತಿಗೆ ಭಾರತ ದೇಶದ ವ್ಯವಸ್ಥೆಯಲ್ಲಿ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವುದು ಎಷ್ಟರ ಮಟ್ಟಿಗೆ ಸಾಧು ಅನ್ನುವುದು ನನ್ನ ಪ್ರಶ್ನೆ. ನೀವು ರಾಹುಲ್ ಗಾಂಧಿ ಅವರ ಇಷ್ಟೂ ಪ್ರಕರಣಗಳನ್ನು ನೋಡಿದ್ದೀರಿ. ಅವರು ಸ್ವತಃ ಸುಪ್ರೀಂ ಕೋರ್ಟ್ಗೆ ಹೋಗಿ ಮುಚ್ಚಳಿಕೆಯನ್ನು ಬರೆದು ಕೊಟ್ಟು ಬಂದಿದ್ದಾರೆ. ಏನಂತ, ನಾನು ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿದ್ದೇನೆ, ನ್ಯಾಯಾಂಗ ನಿಂದನೆಯನ್ನು ಮಾಡಿದ್ದೇನೆ, ಇನ್ನು ಮುಂದೆ ಈ ರೀತಿ ಮಾಡೋದಿಲ್ಲ. ಸುಳ್ಳು ಹೇಳಿರುವಂಥ ಕಾರಣಕ್ಕೋಸ್ಕರ ರಫೇಲ್ ಹಗರಣದ ಸಂದರ್ಭದಲ್ಲಿ. ಅದಾದ್ಮೇಲೆ ಬಂದಂಥ ಪೆಗಸಿಸ್ನ ಸಂದರ್ಭದಲ್ಲಿ ಅಂತೂ ಇವರು ಮಾಡಿದ ಗಲಾಟೆ ಏನಂದ್ರೆ, ನಮ್ಮ ಎಲ್ಲ ಮೊಬೈಲ್ಗಳಲ್ಲಿ ಇವರು ಸ್ಪೈವೇರ್ ಹಾಕಿದ್ದಾರೆ, ಇಸ್ರೇಲ್ನಿಂದ ಒಂದು ಸ್ಪೈವೇರ್ ತರಿಸಿದ್ದಾರೆ, ನಮ್ಮ ಎಲ್ಲ ಮಾತುಗಳನ್ನು ರೆಕಾರ್ಡ್ ಮಾಡ್ತಾ ಇದ್ದಾರೆ ಅಂತೇಳಿ ಇಡೀ ಒಂದು ಅಧಿವೇಶನವನ್ನು, ಸಂಸತ್ ಅಧಿವೇಶನವನ್ನು ನಾಶ ಮಾಡಿದರು. ಮೊಬೈಲ್ ಕೊಡಿ ಅಂತ ಮೊಬೈಲ್ ಯಾರೂ ಕೊಡಲಿಲ್ಲ. ರಾಹುಲ್ ಗಾಂಧಿಯಿಂದ ಹಿಡಿದು ಯಾರೂ ತಮ್ಮ ಇನ್ಸ್ಟ್ರೂಮೆಂಟನ್ನು ಕೊಡಲೇ ಇಲ್ಲ. ಏಕೆಂದರೆ ಕೊಟ್ಟರೆ ಅದರೊಳಗಿರುವಂಥ ರಹಸ್ಯ ಬಯಲಾಗತ್ತಲ್ಲ, ಸುಮ್ಮನೆ ಕೆಸರನ್ನು ಎರಚುವುದು. ಕೊನೆಗೆ ವರದಿ ಬರುತ್ತೆ, ಸ್ಪೈವೇರೇ ಇರಲಿಲ್ಲ ಅದರೊಳಗಡೆ, ಯಾವುದೇ ಕಾಂಟ್ರಾಕ್ಟನ್ನು ಸ್ಪೈವೇರ್ ಕಂಪನಿ ಜೊತೆಗೆ ಮಾಡಿಕೊಂಡಿಲ್ಲ ಅಂತ. ಆದರೆ ಅಷ್ಟೊತ್ತಿಗೆ ಸಂಸತ್ ಅಧಿವೇಶನ ಮುಗಿದೋಗಿತ್ತು. ಹಾಗಾದರೆ ಇದರ ಹಿಂದಿರುವ ಉದ್ದೇಶ ಏನು? ಇದರ ಹಿಂದಿರುವ ಉದ್ದೇಶ ಮೊದಲನೇದಾಗಿ ತನ್ನನ್ನು ತಾನು ಆತ್ಮರಕ್ಷಣೆ ಮಾಡ್ಕೋಬೇಕಾದಂಥ ಈ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಸೋತರೆ ಇದನ್ನು ಅಸ್ತ್ರವಾಗಿ ಬಳಸಬೇಕು, ಗುರಾಣಿಯನ್ನಾಗಿ ಬಳಸ್ಕೋಬೇಕು, ವಿಷಯಾಂತರ ಮಾಡಬೇಕು, ಜನರ ಮನಸ್ಸಿನಲ್ಲಿ ಇದರ ಕುರಿತಾಗಿ ಬೇರೆ ಒಂದು ವಿಷಯವನ್ನು ತರುವ ಮೂಲಕ ಚುನಾವಣೆಯ ಫಲಿತಾಂಶದ ಪರಾಭವದ ವಿಷಯ ಮುಚ್ಚಿ ಹೋಗಬೇಕು ಒಂದು. ಎರಡನೇದು, ಭಾರತಕ್ಕೆ ಭಾರತ ಆರ್ಥಿಕವಾಗಿ ಪ್ರಬಲ ಆಗಬಾರದು, ಅದು ನಷ್ಟವನ್ನು ಅನುಭವಿಸಬೇಕು. ಅದಾನಿ ಪದಾನಿ ಯಾರ್ಯಾರಾದರೆ ಎಲ್ಲರ ಶೇರ್ ಮಾರ್ಕೆಟ್ನಲ್ಲಿ ಶೇರ್ ಬಿದ್ದು ಹೋಗ್ಬಿಡಬೇಕು, NarendraModi ಅವರ ಹೆಸರು ಹಾಳಾಗಬೇಕು. ಈ ರೀತಿಯಾದಂಥ ಲೆಕ್ಕಾಚಾರದೊಂದಿಗೆ ಇವತ್ತು ರಾಹುಲ್ ಗಾಂಧಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ರಾಹುಲ್ ಗಾಂಧಿ ಅವರ ನಿಯತ್ತನ್ನು ನೋಡ್ತಾ ಬನ್ನಿ. ಭಾರತದ ಗಡಿಯಲ್ಲಿ ಚೈನಾ ಸೈನಿಕರ ಜೊತೆ ನಮ್ಮ ಸೈನಿಕರು ಹೋರಾಟ ಮಾಡುವಾಗ ಚೈನಾದವರು ನಮ್ಮನ್ನು ಸದೆ ಬಡಿತಾ ಇದ್ದಾರೆ, ನಮ್ಮನ್ನು ಇನ್ನಿಲ್ಲದ ಹಾಗೆ ಸೈನಿಕರನ್ನ ನಾವು ಇದನ್ನು ಮಾಡ್ತಾ ಇದ್ದಾರೆ, ಹತ್ಯೆ ಮಾಡ್ತಾ ಇದ್ದಾರೆ ಅಂತ ಈತ ಸುಳ್ಳು ಮಾತುಗಳನ್ನು ಹೇಳ್ತಾರೆ. ಅಂದರೆ ಈತ ಚೈನಾದ ಪರವಾಗಿ ವಾದವನ್ನು ಮಂಡನೆ ಮಾಡ್ತಾರೆ, ಭಾರತದ ಸೈನಿಕರ ಧೃತಿಗೆಡಿಸುವ ಕೆಲಸವನ್ನು ಮಾಡ್ತಾರೆ. ಬಿ ಬಿ ಸಿ ಯಾವುದೋ ಹಳೆಯ ವರದಿಯನ್ನು, ಗೋಧ್ರಾ ಹತ್ಯಾಕಾಂಡದ ವರದಿಯನ್ನು ತೆಗೆದುಕೊಂಡು ಬಂದಾಗ ಅದರ ಬಿ ಬಿ ಸಿಯ ಪರವಾಗಿ ನಿಲ್ತಾರೆ ವಿನಃ ಭಾರತದ ನಡೆದಂಥ ಸುಪ್ರೀಂ ಕೋರ್ಟು, ಭಾರತದಲ್ಲಿ ನಡೆದಂಥ ಎಸ್ ಐ ಟಿ, ಇವರ ತಾಯಿಯೇ ಇದ್ದ ಸಂದರ್ಭದಲ್ಲಿ ನಡೆದಂಥ ತನಿಖೆಯ ಪರವಾಗಿ ಮಾತನಾಡೋದಿಲ್ಲ, ಬಿ ಬಿ ಸಿಯ ಪರವಾಗಿ ವಾದವನ್ನು ಮಾಡ್ತಾರೆ. ಪೆಗಸಿಸ್ ಬಂದ ಸಂದರ್ಭದಲ್ಲಿ ಪೆಗಸಿಸ್ ಭಾರತದ ವ್ಯವಸ್ಥೆಯನ್ನು ಒಪ್ಪಿಕೊಳ್ಳುವ ಬದಲು ಬೇರೆ ಯಾವುದೋ ದೇಶದ ಒಂದು ಸ್ಪೈವೇರನ್ನು ಮುಖ್ಯವನ್ನಾಗಿ ಮಾಡ್ಕೋತಾರೆ. ಹಿಂಡನ್ಬರ್ಗ್ ರಿಸರ್ಚ್ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಅಮೆರಿಕೆಯಲ್ಲಿಯೇ ರಿಜೆಕ್ಟ್ ಆಗಿರುವಂಥ ನಿಷೇಧಗೊಂಡಿರುವ ಸಂಸ್ಥೆಯ ಪರವಾಗಿ ಇವರು ಹೋರಾಟ ಮಾಡ್ತಾರೆ, ಭಾರತದ ಆರ್ಥಿಕತೆಗೆ ನಷ್ಟವನ್ನು ತರ್ತಾರೆ. ಇಂಥವರಿಗೆ ನೀವು ದೇಶದ್ರೋಹಿ ಅಂತೀರ ಏನಂತೀರ ಅಂತ ದಯವಿಟ್ಟು ನನಗೆ ತಿಳಿಸಿ.
ಈ ಬಾರಿಯ ಚಳಿಗಾಲದ ಅಧಿವೇಶನ ನಿರ್ಣಾಯಕವಾದ ಅಧಿವೇಶನ. ಆ ಅಧಿವೇಶನವನ್ನು ಸಂಪೂರ್ಣ ಹಾಳುಗೆಡುವ ಕೆಲಸವನ್ನು ರಾಹುಲ್ ಗಾಂಧಿ ಮಾಡಲಿಕ್ಕೆ ಈಗಾಗಲೇ ಶ್ರೀಕಾರವನ್ನು ಬರೆದಿದ್ದಾರೆ. ಎಷ್ಟು ಮಟ್ಟಿಗೆ ಫಲಪ್ರದ ಆಗತ್ತೆ ನಾಳೆ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಗೊತ್ತಾಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.